ಭಗವಂತ ನಾರಾಯಣ ವೇದವ್ಯಾಸರಾಗಿ ಅವತಾರ ಮಾಡಿ ಬಂದು 18 ಪುರಾಣಗಳನ್ನು ರಚಿಸಿದರು. ಆ 18 ಪುರಾಣಗಳಲ್ಲಿ ಒಂದು ಗರುಡ ಪುರಾಣ ಅನ್ನುವಂಥದ್ದು. ಇದು ಸಾತ್ವಿಕ ಪುರಾಣದಲ್ಲಿ ಸೇರ್ತದೆ. ಅಂದರೆ ವೇದವ್ಯಾಸರು ರಚಿಸಿದ 18 ಪುರಾಣಗಳನ್ನು ಮೂರು ವಿಭಾಗವನ್ನು ಮಾಡ್ತಾರೆ ವೇದವ್ಯಾಸರೇ. ಪದ್ಮಪುರಾಣದಲ್ಲಿ ಅದನ್ನು ತಿಳಿಸ್ತಾರೆ, ಸಾತ್ವಿಕ ಪುರಾಣ, ರಾಜಸ ಪುರಾಣ, ತಾಮಸ ಪುರಾಣಗಳು ಅಂತ. ಅದರಲ್ಲಿ ಈ ಗರುಡ ಪುರಾಣ ಸಾತ್ವಿಕ ಪುರಾಣಗಳ ಯಾದಿಯಲ್ಲೇ ಸೇರ್ತದೆ. ಇಂತಹ ಗರುಡ ಪುರಾಣದಲ್ಲಿ ಮೂರು ವಿಭಾಗ ಮುಖ್ಯವಾಗಿ ಕಾಣುವಂಥದ್ದು: ಬ್ರಹ್ಮಕಾಂಡ, ಕರ್ಮಕಾಂಡ, ಪ್ರೇತಕಾಂಡ ಅಂತ. ಭಗವಂತನ ವಿಚಾರಗಳೆಲ್ಲ ವಿಶೇಷವಾಗಿ ಬ್ರಹ್ಮಕಾಂಡದಲ್ಲಿ ಬಂದರೆ, ಕರ್ಮಕಾಂಡದಲ್ಲಿ ಕರ್ಮಾಚರಣೆಗೆ ಸಂಬಂಧಪಟ್ಟ ಅನೇಕ ವಿಚಾರಗಳು ಬರ್ತದೆ. ಇನ್ನು ಪ್ರೇತಕಾಂಡ ಮುಖ್ಯವಾಗಿ ಒಬ್ಬ ವ್ಯಕ್ತಿ ಮರಣಾನಂತರ ಏನಾಗುತ್ತೆ, ಮರಣಾನಂತರ ಎಲ್ಲಿ ಹೋಗ್ತಾನೆ, ಏನಾಗ್ತಾನೆ, ಇಲ್ಲಿ ಏನು ಮಾಡಿದರೆ ಅವನಿಗೆ ಒಳ್ಳೆಯದಾಗತ್ತೆ, ಇವುಗಳ ಬಗ್ಗೆ ಎಲ್ಲ ನಮಗೆ ನಿಖರವಾದ ಮಾಹಿತಿಯನ್ನು ಕೊಡುವಂಥದ್ದು ಪ್ರೇತಕಾಂಡ. ವಿಶೇಷವಾಗಿ ನಮಗೆ ಗರುಡ ಪುರಾಣ ಅಂತ ಹೇಳಿದ ಕೂಡಲೇ ನೆನಪಾಗೋದೇ ಪ್ರೇತಕಾಂಡ. ಯಾಕಂದರೆ ಯಾರಾದರೂ ಮರಣವನ್ನು ಹೊಂದಿದರೆ ಆ ಮನೆಯಲ್ಲಿ ಹೇಳಿಸುವುದುಂಟು ಗರುಡ ಪುರಾಣ. ಅದರಿಂದಾಗಿಯೇ ಅನೇಕ ಮಂದಿಗೆ ಒಂದು ತಪ್ಪು ಕಲ್ಪನೆಯೂ ಕೂಡ ಉಂಟು. ಏನು ಅಂತ ಹೇಳಿದರೆ, ಯಾರಾದರೂ ಮರಣ ಹೊಂದಿದರೆ ಮಾತ್ರ ಈ ಗರುಡ ಪುರಾಣ ಕೇಳಬೇಕು, ಇಲ್ಲದಿದ್ದರೆ ಕೇಳಬಾರದು ಅಂತ. ಇದು ಬಹಳ ತಪ್ಪು ಕಲ್ಪನೆ. ಯಾಕೆಂತ ಹೇಳಿದರೆ, ಯಾವುದೇ ಒಂದು ಪುರಾಣದ ವಿಚಾರಗಳನ್ನು ಯಾವಾಗಲೂ ನಾವು ಕೇಳಬೇಕಾದದ್ದು. ಅದರಲ್ಲಿ ಕೂಡ ಈ ಗರುಡ ಪುರಾಣದ ಪ್ರೇತಕಾಂಡ ಅಥವಾ ಪ್ರೇತಕಲ್ಪ ಅಂತ ಏನು ಕರೀತಾರೆ, ಇದರ ವಿಚಾರವನ್ನು ಅವಶ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಯು ತಿಳ್ಕೊಳ್ಳೇಬೇಕು. ಕಾರಣ ಏನು ಅಂತ ಹೇಳಿದರೆ, ನಾವು ಈ ಜಗತ್ತಿನ ಬಗ್ಗೆ ಮಾತ್ರ ತಿಳ್ಕೊಂಡಿದ್ದೇವೆ, ಈ ಬದುಕಿನ ಬಗ್ಗೆ ಮಾತ್ರ ತಿಳ್ಕೊಂಡಿದ್ದೇವೆ. ಆದರೆ ಈ ಬದುಕು ಮುಗಿದ ನಂತರ, ಮರಣಾಂತರ ಎಲ್ಲಿವರೆಗೆ ಅಂತ ಹೇಳಿದರೆ, ಮರಣ ಸಮೀಪಿಸಿದಾಗಲೇ ಏನಾಗತ್ತೆ, ಸಾವು ಯಾವ ರೀತಿ ಇರ್ತದೆ, ಆ ಸಾವಿನ ನಂತರ ಏನಾಗತ್ತೆ, ಇದೆಲ್ಲದರ ಬಗ್ಗೆ ಬಹಳ ಸ್ವಾರಸ್ಯವಾಗಿ ತಿಳಿಸುವಂಥದ್ದು ಈ ಗರುಡ ಪುರಾಣ. ಅದರಲ್ಲಿ ಈ ಪ್ರೇತಕಾಂಡ. ನಿಜವಾಗಿಯೂ ಕೂಡ ಒಬ್ಬ ವ್ಯಕ್ತಿ ಮರಣ ಹೊಂದಿದ ಮೇಲೆ ಎಲ್ಲಿ ಹೋಗ್ತಾನೆ ಅನ್ನುವಂಥದ್ದನ್ನು ಗರುಡ ಪುರಾಣ ಮುಖ್ಯವಾಗಿ ಮೂರು ವಿಭಾಗ ಮಾಡಿ ತಿಳಿಸ್ಕೊಂಡು ಹೋಗ್ತದೆ. ಒಂದೇನು ಅಂತ ಹೇಳಿದರೆ, ಮೇಲಿನ ಲೋಕಕ್ಕೆ ಹೋಗುವವರು, ಅಂದರೆ ತುಂಬ ಮೇಲೆ ಭಗವಂತನ ಲೋಕಕ್ಕೆ ಹೋಗುವಂತಹ ಪುಣ್ಯಾತ್ಮರು ಒಂದು ಮಾರ್ಗ. ಇನ್ನೊಂದೇನು ಅಂತ ಹೇಳಿದರೆ, ಸ್ವರ್ಗ ಲೋಕಕ್ಕೆ ಹೋಗುವಂಥವರು ಅವರಿನ್ನೊಂದು ಮಾರ್ಗ. ಇನ್ನು ನರಕಕ್ಕೆ ಹೋಗುವಂಥವರು ಅವರಿನ್ನೊಂದು ಮಾರ್ಗ. ಇಬ್ಬರೂ ಮೇಲಕ್ಕೆ ಹೋಗುವವರು, ಅಂದರೆ ಈ ಸ್ವರ್ಗಲೋಕ, ಸ್ವರ್ಗಲೋಕಕ್ಕಿಂತ ಮೇಲೆ ಇರುವಂತಹ ಲೋಕಗಳೇನಿದೆ ಅವೆಲ್ಲ ಮೇಲೆ ಮೇಲೆ ಇರುವಂಥದ್ದು, ಉತ್ತರ ಉತ್ತರ ಅದು ಎತ್ತರದಲ್ಲಿರುವಂಥದ್ದು.
ಇನ್ನೊಂದು ನರಕಲೋಕ. ಈ ನರಕಕ್ಕೆ ಹೋಗುವವರಲ್ಲಿಯೂ ಕೂಡ ಎರಡು ರೀತಿ. ಕೆಲವರೇನು ಅಂತ ಹೇಳಿದ್ರೆ ಆ ನರಕಕ್ಕೆ ಹೋಗಿ ಅಲ್ಲಿ ತಾವು ಮಾಡಿದ ಪಾಪವನ್ನು ಅನುಭವಿಸಿ ಮತ್ತೆ ಇಲ್ಲಿಗೆ ಮರಳಿ ಬರುವಂಥವ್ರು ಕೆಲವರಾದರೆ, ಕೆಲವರು ಮರಳಿ ಬರದ ನರಕಕ್ಕೆ ಹೋಗಿ ಬೀಳುವಂಥವ್ರು. ಅದೇ ಅಂಧನ್ ತಮಸ್ಸು ಅಂತ ಕರೀತಾರೆ, ಕಗ್ಗತ್ತಲ ನರಕ, ಮತ್ತೆ ಮೇಲೆ ಏಳದ ನರಕ, ಅಲ್ಲಿಗೆ ಹೋಗಿ ಬೀಳುವಂಥವರು ಕೆಲವರು. ಈ ರೀತಿ ಅಲ್ಲಿಯೂ ಕೂಡ ವಿಭಾಗ ಇದೆ. ಅದರಲ್ಲಿ ಪ್ರಧಾನವಾಗಿ ನಾವು ನೋಡಬೇಕಾದದ್ದು ಏನು ಅಂತ ಹೇಳಿದರೆ, ಪುಣ್ಯಾತ್ಮರು ಹೇಗೆ ಹೋಗ್ತಾರೆ ಅದನ್ನು ಕಡೆಗೆ ಈ ಗರುಡ ಪುರಾಣದಲ್ಲಿ ಪ್ರೇತಕಾಂಡದಲ್ಲಿ ತಿಳಿಸಲಾಗತ್ತೆ. ಅದಕ್ಕಿಂತ ಮೊದಲು ಪಾಪಿಗಳ ಕಥೆ ಏನಾಗತ್ತೆ, ಒಬ್ಬ ವ್ಯಕ್ತಿ ಇಲ್ಲಿ ಪಾಪವನ್ನು ಮಾಡಿದವನು ಸಾಯುವ ಕಾಲದಲ್ಲಿ ಅವನಿಗೆ ಏನಾಗತ್ತೆ, ಸತ್ತ ಮೇಲೆ ಏನಾಗತ್ತೆ, ಇದನ್ನು ಬಹಳ ಚೆನ್ನಾಗಿ ಈ ಪ್ರೇತಕಾಂಡ ಗರುಡ ಪುರಾಣ ತಿಳಿಸ್ಕೊಂಡು ಹೋಗ್ತದೆ. ಯಾಕೆ ಈ ಪಾಪಿಗಳ ಬಗ್ಗೆಯೇ ಒತ್ತು ಕೊಡ್ತಾರೆ ಅಂತ ಹೇಳಿದ್ರೆ, ಪ್ರೇತಕಾಂಡದಲ್ಲಿ ಯಾವತ್ತೂ ನಾವು ಒಳ್ಳೆಯವರಾಗಿದ್ವು ಅಂತ ಹೇಳಿದರೆ ಅದರ ಬಗ್ಗೆ ಯೋಚನೆ ಮಾಡಬೇಕಾಗೇ ಇಲ್ಲ. ಅಂದರೆ ಒಳ್ಳೆಯವರಾದವರಿಗೆ ಒಳ್ಳೆ ರೀತಿಯಿಂದ ಹೋಗೇ ಹೋಗ್ತಾರೆ ಅವರು. ಆದರೆ ಯಾವುದೇ ಕಾರಣಕ್ಕೂ ನಾವು ಕೆಟ್ಟವರಾಗಬಾರದು, ಪಾಪಿಗಳಾಗಬಾರದು ಎನ್ನುವ ಎಚ್ಚರಿಕೆಯನ್ನು ಕೊಡುವುದು ಗರುಡ ಪುರಾಣದ ಉದ್ದೇಶ. ಯಾಕೆ ಅಂತ ಹೇಳಿದರೆ, ನಾವು ಪಾಪಿಗಳಾದ ಪಕ್ಷದಲ್ಲಿ ಮುಂದೆ ತುಂಬ ಪಶ್ಚಾತ್ತಾಪ ಅನುಭವಿಸ್ಲಿಕ್ಕಿದೆ, ತುಂಬ ನೋವು ಅನುಭವಿಸ್ಲಿಕ್ಕಿದೆ. ಅದಕ್ಕೆ ಮುಂಚಿತವಾಗಿಯೇ ಜಾಗೃತಿಯನ್ನು ಕೊಡಲಿಕ್ಕೋಸ್ಕರ ಈ ಪ್ರೇತಕಾಂಡ ನಮಗೆ ಈ ರೀತಿ ತಿಳಿಸ್ಕೊಂಡು ಹೋಗ್ತಾ ಇರುವಂಥದ್ದು. ಅದಕ್ಕಾಗಿ ನಮ್ಮ ಬದುಕಿನ ಜಾಗೃತಿಗಾಗಿ, ಮುಂದಾಲೋಚನೆಗಾಗಿ ನಾವು ಈ ಪ್ರೇತಕಾಂಡವನ್ನು ಅವಶ್ಯವಾಗಿ ಪ್ರತಿಯೊಬ್ಬರೂ ಕೇಳಲೇಬೇಕಾದದ್ದು. ಇದು ಭಗವಾನ್ ವಿಷ್ಣು ಅಂದರೆ ಭಗವಂತನಾದ ವಿಷ್ಣುವು ಗರುಡನಿಗೆ ಹೇಳಿದಂತಹ ಪುರಾಣ. ಅದರಲ್ಲಿ ಆ ಗರುಡ ಪ್ರಶ್ನೆಯನ್ನು ಮಾಡ್ತಾನೆ ಭಗವಂತನ ಬಳಿ. ಭಗವಂತ, ಪಾಪಿಗಳು ಇಲ್ಲಿ ನಾನಾ ವಿಧವಾದಂತಹ ಪಾಪವನ್ನು ಮಾಡ್ತಾರೆ ಅವರು. ವಾಸ್ತವಿಕವಾಗಿ ಪಾಪವನ್ನು ಕಳ್ಕೊಳ್ಳುವುದು ಕಷ್ಟ ಇಲ್ಲ, ತುಂಬ ಸುಲಭನೇ ಇದೆ. ಯಾಕಂದರೆ ಅಂತಹ ಸುಲಭವಾದ ಮಾರ್ಗವನ್ನು ನೀನು ಇಟ್ಟಿದೀಯಾ. ಹೇಗೆ ಅಂತೇಳಿದರೆ, ಸುಗಮಂ ಭಗವನ್ನಾಮ ಜಿಹ್ವಾಚ ವಶವರ್ತಿನಿ ತಥಾಪಿ ನರಕಂಯಾತಿ ದಿಗ್ಧಿಗಸ್ತು ನರಾಧಮಾನ್. ನಾಲಿಗೆ ಹೇಳಿದಾಗೆ ದೇವರು ಕೇಳುವಂತೆ ವರ್ತಿಸುವಂತೆ ಮಾಡಿದ್ದಾನೆ. ಅದಕ್ಕೆ ಅದರಲ್ಲಿ ಮೂಳೆಯನ್ನಿಟ್ಟಿಲ್ಲ ನಾಲಿಗೆಯಲ್ಲಿ. ಅದಕ್ಕಾಗಿ ಅದು ಯಾವ ಶಬ್ದ ಬೇಕಾದರೂ ಉಚ್ಚಾರಣೆ ಮಾಡುವ ತಾಕತ್ತಿದೆ. ಮತ್ತೇನು ಅಂತ ಹೇಳಿದರೆ, ದೇವರ ನಾಮಸ್ಮರಣೆ ಬಹಳ ಸುಲಭವಾಗಿದೆ, ಏನೂ ಕಷ್ಟ ಇಲ್ಲ. ಕೃಷ್ಣ, ನಾರಾಯಣ, ಗೋವಿಂದ ಅಂತ ಹೇಳುವಂತಹ ನಾಮ ತುಂಬ ಸುಲಭವಾಗಿದೆ. ನಾಲಿಗೆಯು ಹೇಳಿದಾಗ ಕೇಳುತ್ತೆ. ಹೀಗಿದ್ದರೂ ಕೂಡ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡದೆ, ಭಗವಂತನಲ್ಲಿ ಭಕ್ತಿಯನ್ನು ಮಾಡದೆ ಮತ್ತೆ ಮತ್ತೆ ನರಕಕ್ಕೆ ಬಂದು ಬೀಳ್ತಾರೆ ಮನುಷ್ಯರು. ಅಂತಹ ನರಾಧಮರಿಗೆ ಧಿಕ್ಕಾರ ಇರಲಿ ಅಂತ ಗರುಡ ಮೊದಲೇ ಹೇಳಿಬಿಡ್ತಾನೆ. ಯಾಕಂದರೆ ಇಷ್ಟು ಸುಲಭವಾದ ಉಪಾಯ ಇದ್ದರೂ ಕೂಡ ಅದನ್ನು ಮಾಡಲಾಗದೆ ನರಕಕ್ಕೆ ಹೋಗಿ ಬೀಳ್ತಾರಲ್ಲ, ಅಂತಹ ಪಾಪಿಗಳಿಗೆ ಧಿಕ್ಕಾರ ಇರಲಿ ಅಂತ. ಅಂಥವ್ರಿಗೆ ಯಾಕಂದರೆ ಧಿಕ್ಕಾರ ಇರಲಿ ಅಂತ ಯಾಕೆ ಹೇಳೋದು ಅಂತ ಹೇಳಿದ್ರೆ, ಇಂಥವ್ರ ಬಗ್ಗೆ ಕರುಣೆಯನ್ನು ತೋರಿಸಬಾರದು ಅಂತ, ಅಯ್ಯೋ ಪಾಪ ಅಂತ ಹೇಳಬಾರದು ಅಂತ.
ಯಾಕಂತ ಹೇಳಿದ್ರೆ ಯಾರಿಗೆ ಪಾಸಾಗ್ಲಿಕ್ಕೆ ಬೇಕಾದಷ್ಟು ಮಾರ್ಗಗಳಿದೆ, ಸುಲಭವಾದ ಮಾರ್ಗ ಇದೆ, ಅಷ್ಟೆಲ್ಲ ಇದ್ದರೂ ಕೂಡ ಯಾರು ಪರೀಕ್ಷೆಯಲ್ಲಿ ಫೈಲಾಗಿ ಕೂತ ಅವನ ಬಗ್ಗೆ ಯಾರಾದರೂ ಪಶ್ಚಾತ್ತಾಪ ಪಡ್ತಾರೇನು? ನೋಡಪ್ಪ, ಇಷ್ಟು ಸುಲಭ ಇತ್ತು ಪ್ರಶ್ನೆ ಪತ್ರಿಕೆ, ಇಷ್ಟೆಲ್ಲ ಬೇಕಾದಷ್ಟು ವಿಧಾನಗಳಿತ್ತು, ಅದೆಲ್ಲ ಇದ್ದರೂ ಕೂಡ ನೀನು ಪಾಸಾಗದೆ ಫೈಲ್ ಆಗಿ ಕೂತಿಯಲ್ವಾ ಅಂತ ಅವನಿಗೆ ಬೈತಾರೆ ಹೊರತು ಯಾರು ಅವನ ಬಗ್ಗೆ ಅಯ್ಯೋ ಪಾಪ ಅಂತ ಹೇಳಲ್ವಲ್ಲ. ಹಾಗೆಯೇ ಇಲ್ಲಿ ಬೇಕಾದಷ್ಟು ನಾವು ಪಾಪವನ್ನು ಕಳೆದುಕೊಳ್ಳಿಕ್ಕೆ ಅವಕಾಶ ಇದ್ದರೂ ಕೂಡ ಅದನ್ನು ಕಳೆದುಕೊಳ್ಳದೆ ಯಾರು ಪಾಪಿಗಳಾಗಿ ಹೋಗ್ತಾರೋ ಅಂಥವ್ರ ಬಗ್ಗೆ ಧಿಕ್ಕಾರ ಇರಲಿಂದ ಮೊದಲೇ ಗರುಡ ಹೇಳ್ತಾ, ಇಂಥವ್ರು ಹೇಗೆ ಹೋಗ್ತಾರೆ, ಎಲ್ಲಿಗೆ ಹೋಗ್ತಾರೆ, ಇವ್ರ ಕಥೆ ಏನಾಗತ್ತೆ, ಅದಕ್ಕೆ ನನಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿದಾಗ ಭಗವಂತ ವಿಷ್ಣು ಗರುಡನಿಗೆ ಹೇಳ್ತಾನೆ, ಮೊದಲನೇದಾಗಿ ಪಾಪಿಗಳು ಅಂದರೆ ಯಾರು ಅಂತ ಇದನ್ನು ನಾವು ತಿಳ್ಕೊಳ್ಬೇಕಾದದ್ದು. ಯಾಕೆ ಅಂತ ಹೇಳಿದ್ರೆ ಎಲ್ಲರ ಮನಸ್ಸಿನಲ್ಲಿ ಏನು ಅಂತ ಹೇಳಿದ್ರೆ ನಾನು ಪುಣ್ಯಾತ್ಮ, ಇವರು ಪಾಪಿ ಅಂತ ಇರುವುದು ಹಾಗೆ, ಉಳಿದವರೆಲ್ಲರೂ ಪಾಪಿಗಳು, ನಾನು ಪುಣ್ಯಾತ್ಮ ಅಂತ ಹೀಗೆ ಇರುವಂಥದ್ದು. ಯಾಕಂತ ಹೇಳಿದ್ರೆ ನಮಗೆ ಈ ಪಾಪಿಗಳ ಪುಣ್ಯಾತ್ಮರ ಮಾನದಂಡ ಏನು ಅಂತ ಗೊತ್ತಿಲ್ಲ. ಅದನ್ನು ಭಗವಂತನೇ ತಿಳಿಸ್ಕೊಂಡು ಹೋಗ್ತಾನೆ. ನಿಜವಾಗಿ ಪಾಪಿಗಳು ಯಾರು ಅಂತ ಹೇಳಿದ್ರೆ ಏಹಿ ಪಾಪರತಾಸ್ತಾರ್ಕ್ಷ್ಯ, ಯಾರು ಪಾಪವನ್ನು ಮಾಡುವುದರಲ್ಲಿ ಆಸಕ್ತರು. ನೋಡಿ, ಇಲ್ಲಿ ಗಮನಿಸಬೇಕಾದದ್ದೇನೆಂದರೆ ಪಾಪ ಮಾಡುವವರಲ್ಲ, ಮತ್ತು ಪಾಪವನ್ನು ಮಾಡುವುದರಲ್ಲಿ ಆಸಕ್ತರು. ಆಸಕ್ತರು ಅಂತ ಹೇಳಿದರೆ ಅದು ಅವರಿಗೆ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಪಾಪವನ್ನು ಮಾಡುವುದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅದು. ಯಾಕೆ ಇದನ್ನು ಭಗವಂತ ಹೇಳ್ತಾ ಇದ್ದಾನೆ ಅಂತ ಹೇಳಿದರೆ, ಇವಾಗ ಪಾಪ ಮಾಡ್ತಾರೆ ಅಕಸ್ಮಾತಾಗಿ, ಗೊತ್ತಿಲ್ಲದೆ ಪಾಪ ಮಾಡುವವರು ಕೆಲವರು, ಅನಿವಾರ್ಯವಾಗಿ ಪಾಪ ಮಾಡುವವರು ಕೆಲವರು, ಏನು ಮಾಡಲಿಕ್ಕಾಗತ್ತೆ ಸ್ವಾಮಿ ಹೊಟ್ಟೆಪಾಡು, ಈ ರೀತಿ ಪಾಪ ಮಾಡುವವರು ಕೆಲವರು. ಆದರೆ ಇನ್ನು ಕೆಲವರು ಹಾಗಲ್ಲ. ಮತ್ತೇನು ಅಂತ ಹೇಳಿದ್ರೆ ಉದ್ದೇಶಪೂರ್ವಕವಾಗಿ ಪಾಪ ಮಾಡುವವರು, ಉದ್ದೇಶಪೂರ್ವಕವಾಗಿ ಬೇಕು ಅಂತಾನೆ ಗೊತ್ತು, ಇದು ಪಾಪ ಅಂತ ಗೊತ್ತು, ಇದನ್ನು ಮಾಡಬಾರ್ದು ಅಂತ ಗೊತ್ತು, ಹಾಗೆ ಗೊತ್ತಿದ್ದು ಗೊತ್ತಿದ್ದು ತಾವು ಪಾಪ ಮಾಡುವರು. ಯಾಕಂತ ಹೇಳಿದ್ರೆ ಆ ಪಾಪ ಮಾಡುವುದೇ ಅವರಿಗೆ ಖುಷಿ, ಅದರಿಂದ ಎಂಜಾಯ್ ಪಡ್ತಾರೆ ಅವರು, ಎಂಜಾಯ್ಮೆಂಟ್ ಪಡ್ತಾರೆ. ಇನ್ನೊಬ್ಬನ ಕಾಲನ್ನು ಕಡಿದು ಅವನು ವಿಲವಿಲ ಒದ್ದಾಡ್ತಾ ಇದ್ದರೆ ಅದನ್ನು ನೋಡಿ ಖುಷಿ ಪಡುವ ಮಂದಿ, ಇಂಥವರು ಪಾಪಿಗಳು. ಇನ್ಯಾರು ಪಾಪಿಗಳು ಅಂತ ಹೇಳಿದರೆ ದಯಾ ಧರ್ಮ ವಿವರ್ಜಿತಾ ಅಂತ ಕೃಷ್ಣ ಹೇಳ್ತಾನೆ, ಈ ಭಗವಂತ ನಾರಾಯಣ ಹೇಳ್ತಾನೆ. ಅಂದರೆ ದಯೆ ಇಲ್ಲ, ಧರ್ಮ ಇಲ್ಲ. ದಯ ಅಂತ ಹೇಳಿದರೆ ಇನ್ನೊಬ್ಬರು ಕಷ್ಟದಲ್ಲಿದ್ದಾಗ ಅದನ್ನು ನೋಡಿ ಕರಗುವಂಥದ್ದು, ಅಯ್ಯೋ ಪಾಪ ಅಂತ. ಯಾಕಂತ ಹೇಳಿದರೆ ನನಗೂ ಕಷ್ಟ ಬಂದರೆ ಹೀಗೆ ಅಲ್ವಾ, ಅದಕ್ಕೋಸ್ಕರ ಅದು ವಿಶೇಷವಾಗಿ ಇನ್ನೊಬ್ಬರು ಯಾರು ಸಜ್ಜನರಿದ್ದಾರೆ, ಆ ಸಜ್ಜನರಿಗೆ ಕಷ್ಟ ಬಂದಾಗ ನನ್ನಂತೆಯೇ ಅಲ್ವಾ ಅಂತ ಮನಸ್ಸು ಕರಗುವಂಥದ್ದೇನಿದೆ, ಇದನ್ನು ದಯೆ ಅಂತ ಹೇಳ್ತಾರೆ. ಅದಿಲ್ಲದೆ ಇರುವಂಥವ್ರು. ಮತ್ತೇನೆಂದರೆ ಕಟುಕರು, ದಯೆ ಇಲ್ಲದ ಮಂದಿ. ಒಳ್ಳೆಯವರೆಗೆ ಅಂದರೆ ಪ್ರಾಣಿ ಪಕ್ಷಿ ಮರ ಗಿಡ ಪ್ರತಿಯೊಂದು ನಮ್ಮ ಹಾಗೆ ಅಲ್ವಾ, ಅದು ಒಂದು ಜೀವವೇ ಅಲ್ವಾ, ಅದಕ್ಕೆ ನನಗೆ ಹಿಂಸೆ ಆಗ್ತದೆ ಅಂದರೆ ಅದಕ್ಕೂ ಹಿಂಸೆ ಅಲ್ವಾ. ಇದೆಲ್ಲ ನೋಡಿ ಯಾರು ತಿಳ್ಕೊಳ್ತಾನೆ ಇಂತಹ ವ್ಯಕ್ತಿ ದಯೆ ಇರುವವನು ಅಂತ.
ಆದರೆ ಯಾರಿಗಿಂತಹ ದಯೆಯೇ ಇಲ್ಲ, ಮತ್ತು ಬರೀ ಕಟುಕನಾಗಿ ವರ್ತಿಸುವಂಥವನು, ಬರೀ ಸ್ವಾರ್ಥಿಯಾಗಿರುವಂಥವನು. ನಾನೊಬ್ಬ ಚೆನ್ನಾಗಿದ್ರೆ ಸರಿ, ಇನ್ನು ಯಾರು ಬೇಕಾದ್ರೆ ಹಾಳಾಗೋಗ್ಲಿ, ಏನಾದರೂ ಹಾಳಾಗೋಗ್ಲಿ, ನನಗೇನಾಗಬೇಕಾಗಿದೆ, ಈ ರೀತಿ ಇರುವಂಥವನು ಇವನು ಪಾಪಿ ಇವನು. ಇನ್ಯಾರು ಅಂದರೆ ಧರ್ಮ ವಿವರ್ಜಿತ, ಯಾರಿಗೆ ಧರ್ಮದಲ್ಲಿ ಆಸಕ್ತಿ ಇಲ್ಲ, ಧರ್ಮಾಚರಣೆಯನ್ನು ಮಾಡಬೇಕು ಅಂತ ಆಸಕ್ತಿ ಇಲ್ಲ. ಏನು ಧರ್ಮಾಚರಣೆ ಅಂತ ಹೇಳಿದರೆ ನೋಡಿ, ಯಾವುದು ಈ ಜಗತ್ತನ್ನು ಉಳಿಸ್ತಾ ಇದೆಯೋ ಅದನ್ನು ಧರ್ಮ ಅಂತ ಕರೀತಾರೆ. ಧಾರಣಾತ್ ಧರ್ಮ ಇತ್ಯಾಹುಹು ಅಂತ ಅಂದರೆ ನಮ್ಮ ಒಂದು ನಡವಳಿಕೆ, ನಮ್ಮ ಆಚರಣೆ ಕೇವಲ ನನಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ. ಅನೇಕ ಮಂದಿ ಇವತ್ತು ತಿಳ್ಕೊಂಡಿರುವುದೇ ನನ್ನ ಖುಷಿ, ನಾನು ನನಗಿಷ್ಟ ಬಂದಾಗಿರ್ತೇನೆ, ನೀವ್ಯಾರು ಕೇಳೋರು ನನಗೆ? ಅದು ಸುಮ್ಮನೆ ನಮಗೆ ಅದು ಮಾಡಬೇಡ, ಇದು ಮಾಡಬೇಡ, ಅದು ತಿನ್ಬೇಡ, ಇದು ತಿನ್ಬೇಡ, ಅಲ್ಲಿಗೆ ಹೋಗಬೇಡ, ಇಲ್ಲಿಗೆ ಹೋಗಬೇಡ, ನನ್ನ ಜೀವನಪ್ಪ, ನನಗೆ ಬೇಕಾದಾಗ ನಾನಿರ್ತೇನೆ, ಅದನ್ನು ಕೇಳುವವರು ನೀವ್ಯಾರು? ಸುಮ್ಮನೆ ಶಾಸ್ತ್ರ ಗೀಸ್ತ್ರ ಅಂತೇಳಿ ನಮಗೆಲ್ಲ ಎಲ್ಲ ಒಂದಿಷ್ಟು ಬಂಧನ ಹಾಕ್ಬಿಡ್ತಾರೆ ಅಂತ ಸಾಮಾನ್ಯವಾಗಿ ಪ್ರಶ್ನೆ ಬರಲಿಕ್ಕೆ ಸಾಧ್ಯತೆ ಉಂಟು. ಇದಕ್ಕೇನು ಕಾರಣ ಅಂತ ಹೇಳಿದ್ರೆ ಧರ್ಮ ಅಂದರೆ ಏನು ಗೊತ್ತಿಲ್ಲದೆ ಇರುವುದು. ಈ ಶಾಸ್ತ್ರಗಳು ಯಾಕೆ ಈ ನಿರ್ಬಂಧಗಳನ್ನು ಹಾಕ್ತದೆ, ನಮಗೆ ನಿಯಮಗಳನ್ನು ಹಾಕ್ತದೆ, ಇದನ್ನು ಮಾಡು, ಇದನ್ನು ಮಾಡಬೇಡ, ಇದನ್ನು ಹೇಳು, ಇದನ್ನು ಹೇಳಬೇಡ, ಈ ರೀತಿಯೆಲ್ಲ ಯಾಕೆ ಹೇಳುತ್ತದೆ ಅಂತ ಹೇಳಿದರೆ, ನೀನು ಕೇವಲ ನಿನಗಾಗಿ ಬದುಕುವುದಲ್ಲ, ಜಗತ್ತಿಗಾಗಿ ಬದುಕಬೇಕು. ಯಾಕಂತ ಹೇಳಿದರೆ ನಾವು ಜಗತ್ತಿನ ಒಂದು ಅಂಗ. ಈ ಜಗತ್ತಿನಲ್ಲಿದ್ದ ಮೇಲೆ ನಾವು ಜಗತ್ತಿಗೆ ಸೇರಿದ ಒಂದು ಅಂಗ ಅಲ್ವಾ? ಅದಕ್ಕಾಗಿ ಈ ಜಗತ್ತಿನ ಉಳಿವಿಗೆ ನಾವು ನಮ್ಮ ಕೊಡುಗೆಯನ್ನು ಕೊಡಬೇಕೆ ಹೊರತು ಈ ಜಗತ್ತಿನ ಅಳಿವಿಗೆ ನಮ್ಮ ಕೊಡುಗೆಯನ್ನು ಕೊಡೋದಲ್ಲ. ಈ ಜಗತ್ತನ್ನು ಉಳಿಸುವುದರಲ್ಲಿ ನಾವು ಏನು ನಮ್ಮ ಕೊಡುಗೆಯನ್ನು ಕೊಡ್ತೇವೋ ಅದೇ ಧರ್ಮ ಅಂತ ಕರೆಯುವುದು. ಅದೇ ಈ ಜಗತ್ತನ್ನು ನಾಶಗೊಳಿಸುವುದಕ್ಕೆ ನಾವೇನು ನಮ್ಮ ಕೊಡುಗೆ ಕೊಡ್ತೇವೋ ಅದೇ ಅಧರ್ಮ ಅಂತ ಕರೆಯುವಂಥದ್ದು. ಅದರಲ್ಲಿ ಯಾರಿಗೆ ಈ ಧರ್ಮದ ಬಗ್ಗೆ ಕಾಳಜಿ ಇಲ್ಲ ಅಂತ ಹೇಳಿದರೆ, ಈ ಜಗತ್ತಿನಲ್ಲಿದ್ದಾನೆ, ಈ ಜಗತ್ತಿನ ಎಲ್ಲ ಉಪಯೋಗವನ್ನು ಪಡಿತಾ ಇದ್ದಾನೆ, ಆದರೆ ಈ ಜಗತ್ತನ್ನು ಉಳಿಸಿ ಬೆಳೆಸಿ ಹೋಗಬೇಕು ಅನ್ನುವಂತಹ ಕಾಳಜಿ ಇಲ್ಲ. ಮತ್ತೇನು ಅಂತ ಹೇಳಿದರೆ, ಹಾಳಾಗೋಗ್ಲಿ, ಈ ಜಗತ್ತು ಹಾಳಾಗೋಗ್ಲಿ, ನನಗೇನಾಗಬೇಕಾಗಿದೆ, ನಾನೊಬ್ಬ ಚೆನ್ನಾಗಿದ್ರೆ ಸರಿ. ನೋಡಿ, ಇಂಥ ಸ್ವಾರ್ಥಿ. ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಅಂತ ಹೇಳಿದರೆ, ಇಂತಹ ನಡವಳಿಕೆ ಯಾವುದದು? ಇವಾಗ ಈ ಜಗತ್ತನ್ನು ಉಳಿಸುವಂತಹದ್ದು, ಬೆಳೆಸುವಂತಹ ನಮ್ಮ ನಡವಳಿಕೆ ಯಾವುದದು? ಅದೇ ಭಗವಂತನ ಆಚರಣೆ, ದೇವರಲ್ಲಿ ಭಕ್ತಿ ಮಾಡುವಂತಹದ್ದು. ಅದು ಸ್ವವಿಹಿತ ವೃತ್ಯ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಾಗೆ ನನಗೆ ಇಲ್ಲಿ ಉಚಿತವಾದ ಧರ್ಮ ಏನಿದೆ, ಆ ಧರ್ಮದ ಮೂಲಕ, ಅಂದರೆ ಆ ನಡೆಯ ಮೂಲಕ ನಾನು ಭಗವಂತನ ಆರಾಧನೆಯನ್ನು ಮಾಡುವುದೇ ಈ ಜಗತ್ತಿನ ಉಳಿವಿಗೆ ಕಾರಣ ಆಗಿರುವುದು, ಬೇರೆ ಯಾವುದೂ ಅಲ್ಲ. ಅದರೊಟ್ಟಿಗೆ ಪರೋಪಕಾರ, ಅಹಿಂಸೆ, ಸತ್ಯ ಇವೆಲ್ಲ ಸೇರ್ಕೊಂಡು ಹೋಗ್ತದೆ. ಇದ್ಯಾವುದೂ ಇಲ್ಲ.
ಅಂತಹ ವ್ಯಕ್ತಿ ಅವನು ಪಾಪಿ ಅಂತ ಪರಿಗಣಿಸಲ್ಪಡ್ತಾನೆ. ಕೃಷ್ಣ ಮೊದಲೇ ನಮ್ಮ ಪಟ್ಟಿ ಮಾಡಿ ಹೇಳ್ತಾ ಇರೋದು, ಯಾಕಂದ್ರೆ ಮುಂದೆ ಅಯ್ಯೋ ಪಾಪ ಅಂತ ಹೇಳಬೇಡಿ, ಮುಂದೆ ಬಹಳ ಕಠಿಣವಾದ ವಿಷಯಗಳಿದೆ. ಆದರೆ ಅದನ್ನು ಕೇಳಬೇಕಾದ್ರೆ ಅಯ್ಯೋ ಇಷ್ಟು ಕ್ರೂರಿಯಾಗಿ ವರ್ತಿಸ್ತಾನ ದೇವರು ಅಂತ ನೀವು ತಿಳ್ಕೊಳ್ಬೋದು. ಆದರೆ ಅದಕ್ಕಿಂತ ಮೊದಲೇ ಹೇಳ್ತಾ ಇದ್ದಾರೆ, ಇಂಥವರು ಪಾಪಿಗಳು, ಇವರು ಇಲ್ಲಿ ಮಾಡಬೇಕಾದದನ್ನು ಮಾಡಿಲ್ಲ. ಇನ್ಯಾರು ಅಂದರೆ ದುಷ್ಟ ಸಂಗಾಶ್ಚ ಸಚ್ಛಾಸ್ತ್ರ ಸತ್ಸಂಗತಿ ಪರಾಂಗ್ಮುಖಾಃ. ದುಷ್ಟರ ಸಹವಾಸ, ದುಷ್ಟ ಜನರ ಸಹವಾಸ. ಇಲ್ಲೂ ನಾವು ತಿಳ್ಕೊಳ್ಬೇಕಾದದ್ದೇನೆಂದರೆ, ದುಷ್ಟ ಜನರ ಸಹವಾಸ ಕೆಲವೊಮ್ಮೆ ನಮಗೆ ಅನಿವಾರ್ಯವಾಗಿ ಆಗಿಬಿಡ್ತದೆ. ಅಂದರೆ ಬಿಡ್ಲಿಕ್ಕಾಗೋಲ್ಲ, ಏನು ಮಾಡ್ತೀರಿ, ಅವರೊಟ್ಟಿಗೆ ಇರಬೇಕಲ್ಲ ಸ್ವಾಮಿ, ಹೇಗ್ಬೇಕಲ್ವಾ, ಅವರೊಟ್ಟಿಗೆ ಇದ್ದು ಹೇಗ್ಬೇಕಲ್ವಾ, ಏನು ಮಾಡೋದು, ಈ ರೀತಿ ಹೇಳುವವರು ಕೆಲವರು. ಆದರೆ ಇದು ಹಾಗಲ್ಲ. ಮತ್ತು ತಾನು ಬಯಸಿ ಬಯಸಿ ದುಷ್ಟರೊಟ್ಟಿಗೆ ಹೋಗಿ ಸೇರ್ಕೊಳ್ಳೋದು. ಅಂದರೆ ದುಷ್ಟರೊಟ್ಟಿಗೆ ಇರುವುದು ಅಂತ ಹೇಳಿದರೆ ಖುಷಿ. ಯಾರು ಕೊಲೆ ಮಾಡ್ತಾರೆ, ಯಾರು ಸುಲಿಗೆ ಮಾಡ್ತಾರೆ, ಯಾರು ಮದ್ಯಪಾನ ಮಾಡ್ತಾರೆ, ಯಾರು ಕೆಟ್ಟ ಸ್ತ್ರೀ ಸಹವಾಸ ಮಾಡ್ತಾರೆ, ಅಂಥವರೊಟ್ಟಿಗೆ ತಾನು ಸೇರ್ಕೊಳ್ಳೋದು. ಯಾಕಂತ ಹೇಳಿದ್ರೆ ಅವರೊಟ್ಟಿಗೆ ಹೋದರೆ ತುಂಬ ಮಜಾ ಮಾಡ್ಬೋದು ನಾನು ಅಂತ. ಈ ರೀತಿ ಇರುವಂತಹ ವ್ಯಕ್ತಿಗಳು. ಇದರಿಂದ ಏನು ಅಂತ ಹೇಳಿದರೆ, ಯಾವಾಗ ಇವನಿಗೆ ದುಷ್ಟ ವ್ಯಕ್ತಿಗಳ ಸಹವಾಸ ಆಯಿತು, ದುಷ್ಟ ವಸ್ತುಗಳ ಸಹವಾಸ ಆಯಿತು. ದುಷ್ಟ ವಸ್ತುಗಳು ಅಂತಂದರೆ ಮಾದಕ ದ್ರವ್ಯಗಳಿರ್ಬೋದು, ಮದ್ಯಪಾನ ಇರ್ಬೋದು, ಒಟ್ಟಿಗೆ ಇಂಥದ್ದು ನಮ್ಮ ಬುದ್ಧಿಯನ್ನು ಕೆಡಿಸುವಂಥದ್ದು, ಅವುಗಳ ಸಹವಾಸ. ಇದರಿಂದ ಏನು ಅಂದರೆ ಸಚ್ಛಾಸ್ತ್ರ, ಅಂಥವನಿಗೆ ಒಳ್ಳೆಯ ಶಾಸ್ತ್ರಗಳು ಬೇಡ. ಭಗವಂತನ ಬಗ್ಗೆ, ಧರ್ಮದ ಬಗ್ಗೆ ತಿಳಿಸುವಂತಹ ಸಚ್ಛಾಸ್ತ್ರ ಏನಿದೆ ಅದು ಬೇಡ. ಮತ್ತೇನು ಅಂತ ಹೇಳಿದರೆ ಅವನಿಗೆ ಕೆಟ್ಟ ವಿಷಯಗಳೇ ಆಸಕ್ತಿ. ಅಥವಾ ಇಲ್ಲಿ ದುಷ್ಟ ಸಂಘ ಅಂತ ಹೇಳಿದರೆ ಏನು ಅಂತ ಹೇಳಿದರೆ, ಯಾವುದೋ ಕೆಟ್ಟದ್ದು ಮಾಡ್ತಾ ಇದ್ದಾರೆ ಅಂತ ಅಷ್ಟೇ ಅಲ್ಲ, ಯಾರು ದೇವರ ಬಗ್ಗೆ ತಪ್ಪು ತಪ್ಪು ಕಲ್ಪನೆಗಳನ್ನು ಹೇಳ್ತಾರೆ, ದೇವರ ಬಗ್ಗೆ ತಪ್ಪು ತಪ್ಪು ಮಾಹಿತಿಯನ್ನು ಕೊಡುವಂಥವ್ರು, ನಾನೇ ದೇವರು ಅಂತ ಹೇಳುವುದಾಗಲಿ, ದೇವರೇ ಇಲ್ಲ ಅಂತ ಹೇಳುವಂಥದ್ದಾಗಲಿ, ಇಂತೆಲ್ಲ ಹೇಳುವಂಥವ್ರು, ಅವರ ಸಂಘವನ್ನು ಮಾಡುವುದು. ಅವರ ಸಂಘವನ್ನು ಮಾಡುವುದರಿಂದ ಏನಾಯಿತು ಅಂತ ಹೇಳಿದರೆ, ಇವನಿಗೆ ಒಳ್ಳೆ ವಿಚಾರಧಾರೆಗಳೇನಿದೆ ಅದೆಲ್ಲವೂ ಮರೆಯಾಗ್ತದೆ. ಏ ದೇವರು ದೊಡ್ಡವನಪ್ಪ, ಆ ದೇವರ ಅನುಗ್ರಹದಿಂದಾಗಿ ನಾವು ಬದುಕುತ್ತಾ ಇದ್ದೇವೆ, ಆ ದೇವರ ಇಂಥ ವಿಷಯಗಳೆಲ್ಲ ಹೊರಟೋಯ್ತು. ಮತ್ತೇನಂತ ಹೇಳಿದ್ರೆ ತಾನು ನಾಸ್ತಿಕತೆ ಕಡೆ ವಾಳಿದ, ಇಂತಹ ನಾಸ್ತಿಕತೆ ಕಡೆ ವಾಲಿದ, ಇಂಥ ತಪ್ಪು ವಿಚಾರದ ಕಡೆಗೆ ತಾನು ವಾಲಿದ. ಅದಕ್ಕೆ ಸಚ್ಛಾಸ್ತ್ರ, ಸತ್ಸಂಗತಿ, ಈ ರೀತಿ ಯಾರು ಈ ಒಳ್ಳೊಳ್ಳೆ ವಿಚಾರಗಳನ್ನು ತಿಳ್ಕೊಂಡು ಆ ಭಗವಂತನ ಆರಾಧನೆ ಮಾಡ್ತಾ ಇರ್ತಾರೆ, ಅವರನ್ನು ಕಂಡ್ರಾಗಲ್ಲ. ಅವರನ್ನು ಕಂಡ್ರೆ ದ್ವೇಷ, ಅವರನ್ನು ಕಂಡ್ರೆ ಸಿಟ್ಟು. ಈ ರೀತಿ ಭಗವದ್ ಭಕ್ತರನ್ನ, ಧಾರ್ಮಿಕರನ್ನ, ಸಜ್ಜನರನ್ನ ದ್ವೇಷ ಮಾಡುವಂಥದ್ದು, ಅವರಿಂದ ದೂರವಾಗುವಂಥದ್ದು, ಇವೆಲ್ಲ ಪಾಪಿಗಳ ಲಕ್ಷಣ ಅಂತ ಹೇಳ್ತಾನೆ ಕೃಷ್ಣ. ಇಂಥವರೆಲ್ಲರೂ ಪಾಪಿಗಳು. ಯಾಕೆ ಇವರನ್ನೆಲ್ಲ ಪಾಪಿಗಳು ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಇವರಿಂದ ಜಗತ್ತಿಗೆ ಯಾವತ್ತೂ ಕೆಟ್ಟದ್ದೇ ಆಗತ್ತೆ ಹೊರತು ಜಗತ್ತಿಗೆ ಇವರಿಂದ ಒಳ್ಳೇದಾಗುವುದಿಲ್ಲ.
ಮುಖ್ಯವಾಗಿ ಪಾಪಿಗಳ ಲಕ್ಷಣ ಅದು. ಯಾರಿಂದ ಈ ಜಗತ್ತಿಗೆ ಕೆಟ್ಟದ್ದೇ ಆಗ್ತಾ ಹೋಗುತ್ತೋ, ಅಂದರೆ ಈ ಜಗತ್ತಿನ ನಾಶಿಗೆ ಯಾರು ಕೊಡುಗೆ ಕೊಟ್ಟು ಹೋಗ್ತಾರೋ ಅವರೆಲ್ಲ ಪಾಪಿಗಳು. ಈ ಜಗತ್ತನ್ನು ಉಳಿಯುವಲ್ಲಿ ಯಾರು ತಮ್ಮ ಕೊಡುಗೆ ಕೊಟ್ಟು ಹೋಗ್ತಾರೋ ಅವರೇ ಪುಣ್ಯಾತ್ಮರು. ಇವರೆಲ್ಲರೂ ಈ ರೀತಿ ಇರುವುದರಿಂದಲೇ ಜಗತ್ತಿನ ನಾಶದ ಕಡೆಗೆ ಇವರೆಲ್ಲ ಕೊಡುಗೆ ಕೊಡುವವರು. ಇದೆಲ್ಲ ನಾವೇ ಯೋಚನೆ ಮಾಡ್ಬೋದಲ್ವ? ದುಷ್ಟ ಸಂಘದಿಂದ ಕೂಡಿದವನು ಜಗತ್ತಿಗೆ ಏನು ಒಳ್ಳೆ ಕೊಡುಗೆ ಕೊಟ್ಟಾನು? ಧರ್ಮದಲ್ಲಿ ಆಸಕ್ತಿ ಇಲ್ಲದೆ ಇರುವವನು ಏನು ಧರ್ಮ ದಯೆ ಇಲ್ಲದೆ ಇರುವವನು ಜಗತ್ತಿಗೆ ಏನ್ರಿ ಒಳ್ಳೆ ಕೊಡುಗೆ ಕೊಟ್ಟಾನು? ಏನು ಅವನಿಂದ ಊಹಿಸಲಿಕ್ಕೆ ಸಾಧ್ಯ ಇಲ್ಲ, ಕೆಟ್ಟದ್ದೇ ಆಗುವಂಥದ್ದು. ಮತ್ತೆ ಯಾರು ಅಂದರೆ ಆತ್ಮಸಂಭಾವಿತ ಸ್ತಬ್ಧ ಧನಮಾನಮದಾನ್ವಿತ. ಇನ್ನೆಂಥವ್ರು ಅಂತ ಹೇಳಿದ್ರೆ ಆತ್ಮಸಂಭಾವಿತ. ಆತ್ಮಸಂಭಾವಿತ ಅಂತ ಹೇಳಿದ್ರೆ ಅಹಂಕಾರಿಗಳು. ನಾನು ದೊಡ್ಡ ವ್ಯಕ್ತಿ, ನಾನು ದೊಡ್ಡವನು, ನನಗೆ ಸರಿಸಾಟಿಯಾದವರು ಯಾರೂ ಇಲ್ಲ, ಈಶ್ವರೋಹಂ ಅಹಂ ಭೋಗಿ ಸಿದ್ಧೋಹಂ, ಇದೆಲ್ಲ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾನೆ. ನಾನು ದೇವರು ಅಂತ ತಿಳ್ಕೊಳ್ಳುವಂಥದ್ದು, ಅಥವಾ ನಾನು ದೇವರಿಗೆ ಸರಿಸಾಟಿಯಾದವನು ಅಂತ ತಿಳ್ಕೊಳ್ಳುವಂಥದ್ದು, ನನಗೆ ಸರಿಯಾದ ಈ ರೀತಿ ಒಳಗಿನಿಂದ ಈ ಅಹಂಕಾರ ಏನಿದೆ, ಈಗೋ ಅಂತ ಹೇಳ್ತೇವೆ, ಇದು ಉಳ್ಳವಂಥವನು ಪಾಪಿ ಅಂತ ಹೇಳಿದ್ರೆ ಒಳಗೆ ದೇವರನ್ನು ಮರೆತವನು, ನಾನೇ ಎಲ್ಲ ಅಂತ ಹೇಳಿ ಒಳಗೆ ದೇವರು ಸ್ವತಂತ್ರವಾಗಿ ಕೂತಿದ್ದಾನೆ, ಆ ಸ್ವತಂತ್ರವಾದ ದೇವರು ನನ್ನನ್ನು ನಿಯಂತ್ರಣ ಮಾಡ್ತಾ ಇದ್ದಾನೆ ಅನ್ನುವುದನ್ನು ಮರೆತ ವ್ಯಕ್ತಿ ತನ್ನನ್ನೇ ತಾನು ಅಂತ ಈ ರೀತಿ ಎರಡು ಹೆಡ್ವೈಟಿಂದ ಕೂಡಿದ್ದಾನೆ, ಇಂತಹ ವ್ಯಕ್ತಿ ಪಾಪಿಯವನು. ಸಾಮಾನ್ಯವಾಗಿ ನಾವೇನು ತಿಳ್ಕೊಳ್ತೇವೆ, ಅಯ್ಯೋ ನಾನೇನು ಪಾಪ ಮಾಡೇ ಇಲ್ವಲ್ಲ, ಯಾರಿಗೆ ನಾನು ಕನ್ನ ಹೊಡಿಲಿಕ್ಕೆ ಹೋಗಲಿಲ್ಲ, ದುಡ್ಡು ಕದಿಲಿಕ್ಕೆ ಹೋಗಲಿಲ್ಲ, ಏನೂ ಮಾಡ್ಲಿಕ್ಕೆ ಹೋಗಲಿಲ್ಲ, ನನಗೆ ಯಾಕೆ ಈ ರೀತಿ ಕೆಟ್ಟದಾಗ್ತಾ ಇದೆ, ಇಂಥ ಅಹಂಕಾರ ಇದ್ದರೆ ಸಾಕು. ಇದು ಎಲ್ಲಕ್ಕಿಂತ ಮಹಾ ದೊಡ್ಡದಿದು ಪಾಪ, ಅಹಂಕಾರ. ಮತ್ತೆ ಏನಂದರೆ ಸ್ತಬ್ಧ. ಸ್ತಬ್ಧ ಅಂತ ಹೇಳಿದ್ರೆ ಮೊಂಡುತನ, ಯಾವುದಕ್ಕೂ ಬಗ್ಗದೆ ಇರುವ ವ್ಯಕ್ತಿ, ಯಾರಿಗೂ ಬಗ್ಗದೆ ಇರುವ ವ್ಯಕ್ತಿ, ದೇವರಿಗೂ ದೇವರ ಮುಂದೆಯೂ ತಲೆಬಾಗುವುದಿಲ್ಲ, ಗುರು ಹಿರಿಯರ ಮುಂದೆ ತಲೆಬಾಗುವುದಿಲ್ಲ, ಯಾರು ಏನು ಹೇಳಿದ್ರು ಕೇಳಲ್ಲ. ಮತ್ತೇನೆಂದರೆ ನಾನು ಮಾಡಿದ್ದೇ ಸರಿ, ನಾನು ಹೇಳಿದ್ದೇ ಸರಿ, ಈ ರೀತಿ ಯಾರು ಮೊಂಡುತನದಿಂದ ಕೂಡಿರ್ತಾನೆ ಇಂತಹ ವ್ಯಕ್ತಿಯನ್ನು ಪಾಪಿ ಅಂತ ಪರಿಗಣನೆ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಹೌದು, ಮನುಷ್ಯನಿಗೆ ಎಲ್ಲರೂ ಹೇಳಿದ್ ಕೇಳಬೇಕು ಅಂತಿಲ್ಲ. ಯಾಕಂದರೆ ಹಾಗೆ ಇವನು ಕೇಳ್ಕೊಂಡು ಹೋದ್ರೂ ಕೂಡ ತಪ್ಪೇ, ಬಗ್ಗಿದವನಿಗೆ ಗುದ್ದು ಹೆಚ್ಚು ಅಂತ ಯಾವತ್ತೂ ಒಂದು ಗಾದೆ ಇದೆ ಅಲ್ವಾ, ಆ ರೀತಿ. ಆದರೆ ವಿಚಾರವನ್ನು ಮಾಡಲೇಬೇಕಾದದ್ದು. ಯಾರು ಒಳ್ಳೆಯದ್ದನ್ನು ಹೇಳ್ತಾರೆ ನಿಮಗೆ ಎಲ್ಲಿವರೆಗೆ ಅಂತ ಹೇಳಿದರೆ, ಸಂಸ್ಕೃತದಲ್ಲಿ ಒಂದು ಮಾತೇ ಇದೆ, ಒಂದು ಪುಟ್ಟ ಮಗು ಕೂಡ ಒಂದು ಒಳ್ಳೆ ಮಾತು ಹೇಳಿತು ಅಂತ ಹೇಳಿದ್ರೆ ಕೇಳಬೇಕಂತೆ. ಯುಕ್ತಿಯುಕ್ತೋ ವಚಾಗ್ರಾಹ್ಯ ಬಾಲಾದಪಿ ಶುಕಾದಪಿ ಅಂತ ಒಂದು ಗಿಳಿ ಒಂದು ಒಳ್ಳೆ ಮಾತು ಹೇಳಿತು ಅಂದ್ರೆ ಅದನ್ನು ನಾವು ಕೇಳಬೇಕಂತೆ. ಈ ರೀತಿ ಯಾರೇ ಆಗಲಿ ಒಂದು ಒಳ್ಳೆ ಮಾತನ್ನು ಹೇಳಿದರೆ, ನಮ್ಮ ಒಂದು ಏಳಿಗೆಗೆ ಕಾರಣವಾಗ ಮಾತು ಹೇಳಿತು ಅಂದರೆ ಆ ಮಗು ಹೇಳಿದ್ದೇನು ಕೇಳುದು, ಅವ್ರು ಹೇಳಿ ಅದಲ್ಲ. ಮತ್ತು ಯಾರೇ ಹೇಳಿ ಒಳ್ಳೆ ವಿಚಾರವನ್ನು ಸ್ವೀಕಾರ ಮಾಡಬೇಕಾದದ್ದು, ಅದೇನಿಲ್ಲ. ಮತ್ತೇನೆಂದರೆ ನಂದೇ ಹಠ, ಇಂತಹ ವ್ಯಕ್ತಿ ಪಾಪಿ ಅಂತ ಪರಿಗಣಿಸಲ್ಪಡ್ತಾನೆ. ಯಾಕಂದರೆ ಇವನಿಂದ ಜಗತ್ತಿಗೆ ಒಳ್ಳೇದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇವನು ತನ್ನ ದಾರಿ ಬಿಟ್ಟು ಬೇರೆ ಕಡೆ ಬರಲ್ಲ. ಅವನು ನಾನು ಹೇಳಿದ್ದೇ ಸರಿ, ಮಂಚಕ್ಕೆ ಐದೇ ಕಾಲು ನೋಡಿ, ಈ ರೀತಿ ಐದೇ ಕಾಲು ಮಂಚಕ್ಕೆ, ನೀವು ಎಷ್ಟೇ ಹೇಳಿ ಇಲ್ಲಪ್ಪ ಮಂಚಕ್ಕೆ 4 ಕಾಲು ಅಂತ ಹೇಳಿ, ಇಲ್ಲವೇ ಇಲ್ಲ, ಐದೇ ಕಾಲು, ಈ ರೀತಿ ಹೇಳುವಂಥವರಿಗೆ ಇಂಥವನು ಪಾಪಿ ಅಂತ ಹೇಳ್ತಾನೆ. ಇಂಥವನು ಮತ್ತಾರು ಅಂತ ಹೇಳಿದ್ರೆ ಧನಮಾನ ಮದಾನ್ವಿತಾ. ಧನ ಮದ, 4 ಜನ ಗೌರವ ಕೊಡ್ತಾ ಇದ್ದಾರೆ, ಅದರ ಮದ. ಈ ಮದದಿಂದ ಕೂಡಿದವನು ಅನ್ನಮದ ಅರ್ಥಮದ ಅಖಿಳ ವೈಭವದ ಮದ ಮುನ್ನ ಪ್ರಾಯದ ಮದವು ರೂಪಮದವು ತನ್ನ ಸತ್ವದ ಮದವು ಧಾತ್ರಿವಶವಾದ ಮದ ಇನ್ನು ತನಗೆ ದೂರಿಲ್ಲವೆಂತೆಂಬ ಮದದಿಂದ ಭಿನ್ನಕ್ಕೆ ಬಾಯಿಲ್ಲವಯ್ಯ. ಇದೇ ಪುರಂದರದಾಸರು ಹೇಳಿದಾಗೆ ಇಷ್ಟೆಲ್ಲ ಮದ, ಈ ಮದದಿಂದ ಕೂಡಿದ ವ್ಯಕ್ತಿ ಇವನು ಕೂಡ ಪಾಪಿ ಅಂತ ಪರಿಗಣಿಸಲ್ಪಡ್ತಾನೆ. ವಾಸ್ತವಿಕವಾಗಿ ಇದೆಲ್ಲ ಪಾಪ ಅಂತ ಹೇಳುವಂಥ ನಮ್ಮ ತಲೆಗೆ ಬರುವುದಿಲ್ಲ. ಇಂತಹ ಮದವನ್ನು ನಾವು ತೋರಿಸ್ತೇವೆ. ಈ ಮದದಿಂದಾಗಿಯೇ ನಾವು ಇನ್ನೊಬ್ಬರನ್ನು ಕಡೆಗಣಿಸುವಂಥದ್ದು. ಅವನೇ ಅವನ ಕಾಲಿಗೆ ಕಸ, ನನ್ನ ಕಾಲಿನ ಕಸ ಅಂತ ಹೇಳಿದ. ಯಾಕಂದರೆ ನನ್ನ ಹತ್ರ ದುಡ್ಡಿದೆ, ದುಡ್ಡಿರ್ಬೇಕಾದ್ರೆ ಅವನಿಗೇನು ನಾನು ಕೇಳೋದು, ಅವನಿಗೇನು ಬಗ್ಗೋದು ನೋಡಿ, ಈ ರೀತಿ ಇಂತಹ ಮದದಿಂದ ಕೂಡಿದಂತಹ ವ್ಯಕ್ತಿ. ಮತ್ತಾರು ಅಂದರೆ ಆಸುರಂ ಭಾವಮಾಪನ್ನ ದೈವೀ ಸಂಪದ್ವಿವರ್ಜಿತಾ. ಭಗವದ್ಗೀತೆಯಲ್ಲಿ ಕೃಷ್ಣ ಆಸುರೀ ಸಂಪತ್ತು ಅಂತ ಹೇಳಿದ್ದಾನೆ. ಒಂದು ಅಧ್ಯಾಯದಲ್ಲಿ ಸುಮಾರು ಹೇಳಿದ್ದಾನೆ ಯಾವ ದುರ್ಗುಣಗಳು, ಆ ಎಲ್ಲ ದುರ್ಗುಣಗಳಿಂದ ಕೂಡಿಕೊಂಡ ವ್ಯಕ್ತಿ ಇವನು. ಅಂದರೆ ಅಸುರರು ಅಂತ ಹೇಳಿದ್ರೆ ಒಂದೇ ಮಾತಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಅಸುರರು ಅಂದ್ರೆ ಇಷ್ಟೇ, ಈ ಜಗತ್ತಿ ಜೀವನ ಬಂದಿರುವುದು ಎಂಜಾಯ್ ಮಾಡಲಿಕ್ಕೆ ಅಂತ ಅಷ್ಟೇ ತಿಳ್ಕೊಂಡಿರೋದು ಅವರು. ಹಸುಗಳು ಅಂದರೆ ಇಂದ್ರಿಯಗಳು, ಅವುಗಳಲ್ಲಿ ಖುಷಿ ಪಡುವುದು, ಅವರಿಗೆ ಅವುಗಳಿಗೆ ಖುಷಿ ಕೊಡಬೇಕು. ಒಟ್ಟಿಗೆ ಲೈಫ್ ಅಂದರೆ ಎಂಜಾಯ್ ಮಾಡೋದು, ಎಂಜಾಯ್ ಮಾಡೋದು, ಎಂಜಾಯ್ ಮಾಡೋದು ಇಷ್ಟೇ. ಅದಕ್ಕೋಸ್ಕರ ಏನೆಲ್ಲ ಮಾಡುವುದು, ಯಾರ ಮಾತೂ ಕೇಳಲ್ಲ, ಏನನ್ನೂ ಕೇಳಲ್ಲ. ತಾನು ದರ್ಪದಿಂದ, ಮದದಿಂದ, ಮೋಹದಿಂದ, ಕಾಮದಿಂದ, ಕ್ರೋಧದಿಂದ, ಲೋಭದಿಂದ, ಮತ್ಸರದಿಂದ, ಈ ರೀತಿ ನಾನಾ ವಿಧವಾದ ವಿಪರೀತ ಜ್ಞಾನಗಳಿಂದ ಎಲ್ಲದರಿಂದ ಕೂಡಿರುವಂಥವನು. ಒಟ್ಟಿಗೆ ಏನು ಅಂತ ಹೇಳಿದರೆ ಎಲ್ಲ ಗಲೀಜುಗಳ ಆಕಾರ ಇಂಥ ವ್ಯಕ್ತಿ. ಅದರೊಟ್ಟಿಗೆ ದೈವಿ ಸಂಪದ್ವಿವರ್ಜಿತ, ಒಂದೇ ಒಂದು ಒಳ್ಳೆ ಗುಣ ಇಲ್ಲ. ದೇವತೆಗಳಲ್ಲಿ ಇರಬಹುದಾದ ಒಂದೇ ಒಂದು ಒಳ್ಳೆ ಗುಣ ಇಲ್ಲ. ದೈತ್ಯರಲ್ಲಿ ಅಸುರರಲ್ಲಿ ಇರಬೇಕಾದ ಎಲ್ಲ ಗುಣಗಳು ಹೊಂದಿರುವಂಥವರು. ಇವರೆಲ್ಲರೂ ಪಾಪಿಗಳೇ. ಒಂದಾದರೂ ಒಳ್ಳೆ ಗುಣ ಇರಬೇಕು ನೋಡಿ. ಮನುಷ್ಯ ಸತ್ತ ಮೇಲೆ ಮೇಲಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಒಂದಾದರೂ ಒಳ್ಳೆ ಗುಣ ಇರಬೇಕು. ಒಂದೂ ಒಳ್ಳೆ ಗುಣ ಇರಲಿಲ್ಲ ಅಂತ ಹೇಳಿದ್ರೆ ಅವನ ಮೇಲಕ್ಕೆ ಏರುವುದೇ ಇಲ್ಲ ಅವನು.
ಯಾಕಂದರೆ ಅವನಿಗೆ ಭೂಮಿಗೆ ಭಾರ ಮಾತ್ರ ಅಲ್ಲ, ಸತ್ಮೇಲೂ ಭಾರನೇ ಅವನು. ನಾಲ್ಕು ಜನಕ್ಕೆ ಮಾತ್ರ ಅಲ್ಲ, ಆಮೇಲೆ ಅವನು ಕೆಳಕ್ಕೆ ಹೋಗೋವನು. ಯಾಕಂದರೆ ಮಣ್ಣು ಭಾರ ಆದಷ್ಟು ಕುಲ ಮೇಲಕ್ಕೆ ಹೋದ್ರು ಮೇಲಕ್ಕೆ ಎಸೆದ್ರು ಕೆಳಗೆ ಬೀಳ್ತದಲ್ವ, ಆ ರೀತಿ ಇವನು ಹಗುರ ಆಗುವುದಿಲ್ಲ. ಯಾರು ಪುಣ್ಯಾತ್ಮನೋ ಅವನು ಹಗುರ ಆಗ್ತಾನೆ, ಪಾಪಿಯಾದವನು ಭಾರ ಆಗ್ತಾ ಹೋಗ್ತಾನೆ. ಭೂಮಿಗೆ ಭಾರ ಮಾತ್ರ ಅಲ್ಲ, ಸತ್ ಮೇಲೂ ಭಾರ ಆಗ್ತಾನೆ, ನರಕಕ್ಕೆ ಹೋಗೋದು ಅದಕ್ಕೋಸ್ಕರವೇ ಕೆಳಕ್ಕೆ ಅವನು. ಇನ್ಯಾರು ಅಂತ ಹೇಳಿದರೆ ಅನೇಕ ಚಿತ್ತ ವಿಭ್ರಾಂತ ಮೋಹಜಾಲ ಸಮಾವೃತಾ ಪ್ರಸಕ್ತ ಕಾಮಭೋಗೇಶು ಪತಂತಿ ನರಕೇಶು ಚೌ. ಅನೇಕ ಚಿತ್ತ ವಿಭ್ರಾಂತ, ನಾನಾ ವಿಧವಾದ ಮಾತುಗಳಿಂದ ತಲೆ ಕೆಡಿಸಿಕೊಂಡವರು, ಇಂಥವರು ಪಾಪಿಗಳು ಅಂತ ಕರೆಯಲ್ಪಡ್ತಾರೆ. ಅಂದರೆ ಇವರಿಗೇನು ಅಂತ ಹೇಳಿದ್ರೆ ಜೀವನದಲ್ಲೊಂದು ಸರಿಯಾದ ಮಾರ್ಗ ಅಂತಿಲ್ಲ. ಮತ್ತೇನು ಅಂತ ಹೇಳಿದ್ರೆ, ಇವತ್ತು ಇವರೇನೋ ಹೇಳಿದರು, ಇವರೇನು ಹೇಳಿದಾಗ ಇವತ್ತು ಇವರು ಹೇಳಿದಾಗ ಮಾಡುವುದು, ನಾಳೆ ಇನ್ನೊಬ್ಬರೇನೋ ಹೇಳಿದರು ಅವ್ರು ಹೇಳಿದಾಗ ಮಾಡುವುದು, ನಾಡಿದ್ದು ಇನ್ನೊಬ್ಬರೇನೋ ಹೇಳಿದರು ಅವ್ರು ಹೇಳಿದಾಗ ಮಾಡುವುದು, ನಾಲ್ಕನೇ ದಿನ ಇವರು ಮೂರದ್ದು ಬಿಟ್ಟು ತಂದೇ ಒಂದು ಮಾರ್ಗಕ್ಕೆ ಹೋಗುದು. ಆಮೇಲೆ ಇನ್ನು ಅಂದರೆ ಈ ರೀತಿ ಇವರಿಗೆ ಒಂದು ಸರಿಯಾದ ಮಾರ್ಗವೇ ಇಲ್ಲ ಜೀವನದಲ್ಲಿ, ಮಹಾ ಚಂಚಲರಿವರು. ಅದಕ್ಕೋಸ್ಕರ ಇವರು ಏನನ್ನೂ ಸಾಧಿಸ್ಲಿಕ್ಕಾಗದೇ ಇರುವಂಥವರು. ಯಾವತ್ತೂ ಪರೀಕ್ಷೆಯಲ್ಲಿ ಕೂತ ವಿದ್ಯಾರ್ಥಿಗೆ ಈ ಪ್ರಶ್ನೆಗೆ ಇದೇ ಉತ್ತರ ಅಂತಿರ್ತದೆ ಹೊರತು ಈ ಪ್ರಶ್ನೆಗೆ ಈ ಉತ್ತರವಾಗ್ಬೋದು ಆ ಉತ್ತರವಾಗ್ಬೋದು ಅಂತ ನಾಲ್ಕು ಉತ್ತರ ಬರೆದಾಗತ್ತಾ? ಹಾಗೆ ಇವರು ತಲೆಗೆಡಿಸ್ಕೊಂಡವರು. ಇವರಿಗೆ ಒಂದು ಫಿರ್ಮ್ ಮೈಂಡ್ ಅಂತ ಹೇಳ್ತೇವಲ್ವ, ಆ ರೀತಿ ಇಲ್ಲ ಅಂಥ ವ್ಯಕ್ತಿ. ಅದಕ್ಕೆ ಇವರು ಧರ್ಮವನ್ನು ಸರಿಯಾಗಿ ತಿಳ್ಕೊಳ್ಳೋದಿಲ್ಲ, ಅಧರ್ಮವನ್ನು ಸರಿಯಾಗಿ ತಿಳ್ಕೊಳ್ಳೋದಿಲ್ಲ, ಪಾಪವನ್ನು ಸರಿಯಾಗಿ ತಿಳ್ಕೊಳ್ಳೋದಿಲ್ಲ, ಪುಣ್ಯವನ್ನು ಸರಿಯಾಗಿ ತಿಳ್ಕೊಳ್ಳೋದಿಲ್ಲ, ದೇವರ ಬಗ್ಗೆ ಅಂತೂ ಸರಿಯಾಗಿ ತಿಳ್ಕೊಳ್ಳೋದೇ ಇಲ್ಲ ಕಡೆ ತನಕವೂ ಕೂಡ. ಯಾಕೆಂತ ಹೇಳಿದರೆ ಈ ರೀತಿ ತಲೆಗೆಡಿಸ್ಕೊಂಡದ್ರಿಂದಲೇ. ಅದಕ್ಕೆ ಇವರು ಪಾಪಿಗಳು ಅಂತಲೇ ಪರಿಗಣಿಸಲ್ಪಡ್ತಾರೆ. ಇನ್ಯಾರು ಅಂದರೆ ಮೋಹಜಾಲ ಸಮಾವೃತ. ಇನ್ಯಾರು ಅಂತ ಹೇಳಿದ್ರೆ ಇಲ್ಲಿ ನಾನಾ ವಿಧವಾದ ಮೋಹದ ಜಾಲಕ್ಕೆ ಸಿಲುಕಿಸವರು. ಅಂದರೆ ಮೋಹದ ಜಾಲ ಅಂದರೆ ಈ ಜಗತ್ತಿನಲ್ಲಿ ಆಕರ್ಷಣೆಗಳು ಬೇಕಾದಷ್ಟಿದೆ. ಇಂತಹ ಜಗತ್ತಿನಲ್ಲಿರುವ ಕೆಟ್ಟ ಕೆಟ್ಟ ಆಕರ್ಷಣೆಗಳಲ್ಲಿ ಸಿಲುಕಿದವರು. ಅದೊಂದು ಜಾಲ ಇದ್ದಾಗದು ನೆಟ್ಟದು, ಆ ನೆಟ್ಟಿನಲ್ಲಿ ಸಿಕ್ಕಾಕೊಂಡವರು, ಆ ಬಲೆಯಲ್ಲಿ ಸಿಕ್ಕಾಕಿಕೊಂಡವರು. ಸಿಕ್ಕಾಕಿಕೊಂಡವರು ಅಂದರೆ ಒಮ್ಮೆ ಬಲೆಯಲ್ಲಿ ಸಿಕ್ಕಾಕಿಕೊಂಡ್ರೆ ಬಿಡಿಸಿಕೊಳ್ಳಿಕ್ಕೆ ಅಸಾಧ್ಯ ಅಲ್ವಾ? ಆ ರೀತಿ ಇವರು ಆ ಬಲೆಯಲ್ಲಿ ಸಿಕ್ಕಾಕಿಕೊಂಡು ಅದರಿಂದ ಹೊರ ಬರಲಾಗದೆ ಅದರಲ್ಲೇ ಸಿಕ್ಕಿ ಒದ್ದಾಡಿ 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 ಒಂದು ದಿನ ಸತ್ತು ಮತ್ತೆ ನರಕಕ್ಕೆ ಸೇರುವವರು. ವಾಸ್ತವಿಕವಾಗಿ ಈ ಜಾಲವೇ ಅಂತರ್ಜಾಲ, ಇಂಟರ್ನೆಟ್ ಅಂತ ಬಂದ ಇದೇ ಜಾಲ. ಯಾಕಂದ್ರೆ ಅದು ಒಂದು ಜಾಲ, ಯಾಕಂದ್ರೆ ಅದು ಮೋಹಜಾಲವೇ. ಯಾಕಂದರೆ ಒಮ್ಮೆ ಮನುಷ್ಯ ಅದರಲ್ಲಿ ಸಿಕ್ಕಿ ಬಿದ್ದ ಅಂತ ಹೇಳಿದ್ರೆ ಮೊದಲು ಒಳ್ಳೆ ವಿಚಾರ ಅಂತ ಹೋದವನು ಮತ್ತೆ ಅದರಲ್ಲಿ ಸಿಕ್ಕಾಕೊಳ್ಳೋದೇ ಕೆಟ್ಟ ವಿಚಾರಗಳಿಗೆ. ಯಾಕಂದರೆ ಒಂದು ವಿಚಾರ ಒಳ್ಳೇದಿದ್ರೆ ಸಾವಿರ ವಿಚಾರ ಕೆಟ್ಟ ಸಿಗುತ್ತದೆ.
ಅದರಲ್ಲಿ ಇವನು ಸಿಲುಕಿಕೊಂಡು ಬಿಡ್ತಾನೆ ಜೀವನದುದ್ದಕ್ಕೂ ಕೂಡ. ಅದರಿಂದಾಗಿಯೇ ಇವನು ತನ್ನ ಮನಸ್ಸಿನ ಶಕ್ತಿಯನ್ನು ಕಳ್ಕೊಳ್ತಾನೆ, ದೇಹದ ಶಕ್ತಿಯನ್ನು ಕಳ್ಕೊಳ್ತಾನೆ, ರೋಗಗಳಿಗೆ ತುತ್ತಾಗ್ತಾನೆ, ನಾನಾ ವಿಧ ಚಿಂತೆಗೀಡಾಗ್ತಾನೆ, ಎಲ್ಲವೂ ಸಾಧ್ಯವಾಗುತ್ತೆ. ಅಷ್ಟಲ್ಲದೆ ಇನ್ನು ಬೇರೆ ಬೇರೆ ಮೋಹಗಳು, ಮೋಹ ಅಂತ ಹೇಳಿದ್ರೆ ಇಲ್ಲ ಅಟ್ಯಾಚ್ಮೆಂಟ್, ಅಯ್ಯೋ ನಂದು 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 ಅಂತ ಅಂಟುಕೊಳ್ಳುವುದು, ಯಾವುದು ನನ್ನದಲ್ವೋ ನನ್ನದಲ್ಲದ್ದನ್ನು ನಂದು ನಂದು ಅಂತ ಅಂಟಿಸಿಕೊಳ್ಳುವುದು, ಅದಕ್ಕೋಸ್ಕರ ತಾನು ತಲೆ ಕೆಡಿಸಿಕೊಳ್ಳುವುದು, ಜೀವನವನ್ನು ಸವಿಸುವುದು, ಒಂದು ದಿನ ಸತ್ತು ಆ ಪಾಪವನ್ನು ಅನುಭವಿಸುವುದು. ಇಂತಹ ನಾನಾ ವಿಧವಾದ ಮೋಹದ ಜಾಲದಲ್ಲಿ ಸಿಕ್ಕಾಕಿಕೊಂಡಿರುವಂಥವರು. ಮತ್ತು ಪ್ರಸಕ್ತಾಹ ಕಾಮಭೋಗೇಶು, ತುಂಬ ಆಸಕ್ತಿ ಯಾವುದರಲ್ಲಿ ಅಂತ ಹೇಳಿದರೆ ಭೋಗಿಸುವುದರಲ್ಲಿ. ಅಂತ ಹೇಳಿದರೆ ಇಲ್ಲಿ ತಾನು ಖುಷಿ ಪಡಬೇಕು, ಖುಷಿ ಪಡಬೇಕು, ಸುಖ ಪಡಬೇಕು, ಸುಖ ಪಡಬೇಕು ಅಷ್ಟೇ. ಜೀವನ ಅಂತ ಹೇಳಿದ್ರೇನು? ಸುಖ ಪಡಬೇಕು. ಅದಕ್ಕೆ ಅದರಲ್ಲಿ ಹೇಗೆ ಸುಖ ಸಿಗತ್ತೆ, ಇದರಿಂದ ಹೇಗೆ ಸಿಗತ್ತೆ ನೋಡಿ. ಅದಕ್ಕೋಸ್ಕರವೇ ದುಡಿಯುವುದು ದುಡಿಯುವುದು ದುಡಿಯುವುದು, ಲಕ್ಷಗಟ್ಟಲೆ ದುಡಿಯುವುದು. ಯಾಕೆ ಅಂತ ಹೇಳಿದ್ರೆ ನಾನು ಲಕ್ಸೂರಿಯಸ್ ಲೈಫ್ ಕಾಣಬೇಕು ಅಂತ, ಇಷ್ಟಕ್ಕೋಸ್ಕರ, ಧರ್ಮಕ್ಕಾಗಿ ಅಲ್ಲ, ದೇವರಿಗಾಗಿ ಅಲ್ಲ, ಯಾವುದಕ್ಕೂ ಅಲ್ಲ. ನೋಡಿ, ಈ ರೀತಿ ಯಾರು ಇಲ್ಲಿ ಕಾಮಭೋಗ ಅಂತೇಳಿದರೆ ತನ್ನ ಮನಸ್ಸಿನ ಇಚ್ಛೆಗಳನ್ನು ಪೂರಣೆ ಮಾಡಿಕೊಳ್ಳುವುದೇ ಬದುಕು ಅಂತ ಅದರಲ್ಲೇ ಯಾರು ಸಿಕ್ಕಾಕೊಂಡ್ಬಿಟ್ಟಿದ್ದಾನೋ, ಪ್ರಸಕ್ತ ಅಂತ ಹೇಳಿದರೆ ಚೆನ್ನಾಗಿ ಅಟ್ಯಾಚ್ಮೆಂಟ್ಗೊಳಗಾಗ್ಬಿಟ್ಟಿದ್ದಾನೆ. ಅಂದರೆ ಅದನ್ನು ಬಿಟ್ಟು ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅವನಿಗೆ. ಆ ರೀತಿ ಅದರಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ, ಕಾಮದಲ್ಲಿ ಆಸೆಯಲ್ಲಿ ಸಿಕ್ಕಾಕಿಕೊಂಡಿದ್ದಾನೆ ಯಾರು? ಇವರೆಲ್ಲರೂ ಕೂಡ ಪಾಪಿಗಳು. ಇವರೆಲ್ಲರೂ ಪಾಪಿಗಳಾದದ್ರಿಂದಲೇ ಮರಣಾನಂತರ ಇವರೆಲ್ಲರೂ ನರಕಕ್ಕೆ ಹೋಗ್ತಾರೆ. ಹಾಗಿದ್ರೆ ಮೇಲಕ್ಕೆ ಹೋಗುವವರು ಯಾರು? ಯೇ ನರಾ ಜ್ಞಾನಶೀಲಾಶ್ಚ ತೇ ಯಾಂತಿ ಪರಮಾಂ ಗತಿಂ. ಯಾರು ಜ್ಞಾನಶೀಲರಾಗಿದ್ದಾರೋ ಅಂದರೆ ಪುಣ್ಯಾತ್ಮರ ಮುಖ್ಯ ಲಕ್ಷಣ ಏನು ಅಂತ ಹೇಳಿದರೆ ಅವರಿಗೆ ತಿಳಿಯಬೇಕು ಎನ್ನುವಂತಹ ಆಸಕ್ತಿ ಸಹಜವಾಗಿರುತ್ತದೆ. ದೇವರ ಬಗ್ಗೆ ತಿಳ್ಕೊಳ್ಬೇಕು, ಧರ್ಮದ ಬಗ್ಗೆ ತಿಳ್ಕೊಳ್ಬೇಕು, ಪಾಪ ಪುಣ್ಯದ ಬಗ್ಗೆ ತಿಳ್ಕೊಳ್ಬೇಕು. ಆದರೆ ತಿಳ್ಕೊಳ್ಬೇಕು ಅಂದರೆ ಬರೀ ಉಪನ್ಯಾಸ ಕೇಳಿ ಗೀಳಿ ಅಂತ ಅಷ್ಟೇ ಅಲ್ಲ, ಓದಿ ಅಂತ ಅಷ್ಟೇ ಅಲ್ಲ, ಮತ್ತೆ ಅದನ್ನು ಜೀವನದಲ್ಲಿ ಅನುಭವಿಸಿ ತಿಳ್ಕೊಳ್ಬೇಕು. ಬರೀ ಥಿಯರಿಟಿಕಲ್ ನಾಲೆಜ್ ಮಾತ್ರ ಅಲ್ಲ, ಪ್ರಾಕ್ಟಿಕಲ್ ನಾಲೆಜ್. ಈ ರೀತಿ ಜ್ಞಾನಶೀಲಾಶ್ಚ ಅಂತ ಹೇಳ್ತಾನೆ ಕೃಷ್ಣ. ಆ ಜ್ಞಾನವನ್ನು ಪಡೆಯುವುದು ಅವರಿಗೆ ತುಂಬ ಆಸಕ್ತಿಯ ವಿಷಯ. ಅದಕ್ಕೋಸ್ಕರವೇ ತಾವು ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರ್ತಾರೆ, ಅದರಲ್ಲಿ ತಮ್ಮನ್ನು ತೊಡಗಿಕೊಂಡಿರ್ತಾರೆ. ನೋಡಿ, ಅದಕ್ಕಾಗಿಯೇ ಆ ಒಳ್ಳೆ ಜ್ಞಾನ ಬರಬೇಕು ಅಂತಲೇ ಒಳ್ಳೆ ಸದಾಚಾರವಂತರಾಗಿರ್ತಾರೆ. ಯಾಕಂದರೆ ಯಾವತ್ತೂ ನಮಗೆ ಸದಾಚಾರ, ಒಳ್ಳೆಯ ನಡತೆ ಅನ್ನೋದು ಯಾಕೆ ಬೇಕು ಅಂತ ಹೇಳಿದ್ರೆ, ಹಾಗಿದ್ರೆ ಮಾತ್ರ ಒಳ್ಳೆಯ ಜ್ಞಾನ ಬರಲಿಕ್ಕೆ ಸಾಧ್ಯ, ಇಲ್ಲದಿದ್ದರೆ ಒಳ್ಳೆಯ ಜ್ಞಾನ ಬರುವುದಿಲ್ಲ. ಹೀಗೆ ಇರುವಂಥವರು ತಾವು ಮೇಲಕ್ಕೆ ಹೋಗ್ತಾರೆ. ಇದಿಷ್ಟು ಮೊದಲು ಪ್ರಾಥಮಿಕವಾಗಿ ಭಗವಂತ ತಿಳಿಸಿದ.
ಇನ್ನು ನಂತರ ಈ ಪಾಪಿಗಳೇನಿದ್ದಾರೆ ಅಂದರೆ ಇದು ಪಾಪಿಗಳ ಹೆಡ್ಲೈನ್ಸ್ ಮಾತ್ರ ಕೊಟ್ಟದ್ದಷ್ಟೇ. ಇನ್ನು ಒಳಗೆ ಹೊಕ್ಕರೆ ಇನ್ನೂ ಪಾಪಿಗಳಲ್ಲಿ ಇಷ್ಟು ತುಂಬ ಇದೆ. ಇವರನ್ನು ಬಿಡಿಸಿಕೊಂಡು ಹೋಗಿ ಇನ್ನೂ ಹೇಳ್ಕೊಂಬರ್ತಾನೆ ಭಗವಂತ. ಇವರು ಪಾಪಿಗಳ ಹೆಡ್ಲಿಸ್ಟು. ಸರಿ, ಇವರಿಗೆ ಈ ಪಾಪದ ಫಲ ಯಾವಾಗಿಂದ ಸಿಗಲಿಕ್ಕೆ ಶುರುವಾಗತ್ತೆ ಅದನ್ನು ತಿಳಿಸ್ಕೊಂಡು ಬರ್ತಾನೆ ಭಗವಂತ ಗರುಡ ಪುರಾಣದಲ್ಲಿ, ಆ ಪ್ರೇತಕಾಂಡದಲ್ಲಿ. ಅದೇನಂತ ಮುಂದೆ ನೋಡೋಣ ಅಂತ ಹೇಳ್ತಾ ಈ ವಿಷಯವನ್ನು ಮಧ್ವಾಂತರ್ಗತ ಆ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.